ಎಲ್ಲರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು Daily Vlog ಹೇಗಿದೆ ಅಂತ ನೋಡೋಣ. ರಾತ್ರಿ ತಗೊಂಡ ಕಣ, ರಾತ್ರಿ ಒಂದು ಮಾತ್ರೆ ತಗೊಳ್ಳಿಲ್ಲ ಅಂದ್ರೆ ಈಗ ನಾನು ಎದ್ದೇಳ್ತಿರೇ ಇರಲಿಲ್ಲ.
ಸ್ವಲ್ಪ ಅಕ್ಕಿ ಹಿಟ್ಟ.
ಅಕ್ಕಿ ಹಿಟ್ಟು ಹಾಕಿದ್ರೆ ಚಪಾತಿ ಚೆನ್ನಾಗಿ ಬರಲ್ಲ, ಒಡ್ಕತ್ತ. ಗೋಧಿ ಹಿಟ್ಟು ಇವತ್ತು ಖಾಲಿ ಆಗೋದ ಅಂತ ಬರೀ ಮೈದಾದಲ್ಲಿ ಮಾಡಿದ್ದೀನಿ. ಎರಡೆರಡು ತಿನ್ನಿ, ಅದ್ರ ಜೊತೆ ಸ್ವಲ್ಪ ರೈಸ್ ಮಾಡಿನಿ ಹಾಕತ್ತೆ.
ಅಲ್ಲ, ಎರಡು ಚಪ್ಪ ಎರಡು ಪ- ಚಪಾತಿ ತಿಂದ್ರೆ ಹೊಟ್ಟೆನೇ ಡೈಜೆಷನ್ ಆಗಲ್ಲ. ಇನ್ ಎರಡು ತಿಂದು ಮತ್ತೆ ಎಲ್ಲಿ ತಿಂತೀರಾ?
ಮೇಡಮ್, ಒಂದೊಂದು ತಿನ್ನಿ, ಒಂದೊಂದು ತಿನ್ನಿ.
ಅಲ್ಲ, ತಿನ್ಬಾರ್ದು ಅಂತಾನೆ ಮಾಡಿರೋದು ನೀವು.
ಸರಿ, ಹೊಸ ಡ್ರೆಸ್ ಹಾಕಂದ್ರೆ ಹಳೆ ಡ್ರೆಸ್ಸು ಅಂತಾರ ನೋಡಿ. ಲಕ್ಷ್ಮಿ ಅವರು ನಾವು ಹೊರಗಡೆ ಹೋದೋ, ಹಾಗೇನೆ ಸ್ವಲ್ಪ ಐಬ್ರಾಸ್ ಮಾಡಿಸ್ಕೊ ಬರೋಣ, ಇವಾಗೆಲ್ಲ ಹಬ್ಬ ಬರ್ತಾಯಿದೆ, ಊರ ಕಡೆ ಹೋಗ್ಬೇಕು ಅಂತೇಳಿ ಅವರು ನಾವು ಹೋದೋ. ಹಾಗೇನೆ ಐಬ್ರೋ ಮಾಡಿಸಿ ಆಂಟಿ ಹತ್ರ ಫೇಸ್ ವಾಶ್ ಎಲ್ಲ ಮಾಡಿಸಿದ್ರೆ ಎಷ್ಟಾಗುತ್ತೆ ಚಾರ್ಜು ಅಂತ ಮಾತಾಡ್ತಾ ಇದ್ದೀವಿ.
ಫೇಶಿಯಲೆಲ್ಲ ಒಂದೊಂದು ಒಂದು ವೆರೈಟೀಸ್ ಇರುತ್ತೆ. Three three twenty, four fifty, five five fifty. ಮತ್ತು skin whitening, gold facial, tan facial, ಒಂದೊಂದು ಒಂದು ರೇಟ್ ಇರುತ್ತೆ.
ಇದಕ್ಕೆ ಏನಾದ್ರೆ ಔಷಧಿ ಹೇಳಿ ಆಂಟಿ, ಮಾರ್ಕ್.
ಪಿಂಪಲ್ಸ್ಗೆ ಫ್ರೂಟ್ ಫೇಶಿಯಲ್ಲೇ ಮಾಡಿಸ್ಕೋಬೇಕು. ಒಂದೇ ಸತಿ ಹೋಗಲ್ಲ, ಒಂದು ಫೈವ್ ಸಿಟ್ಟಿಂಗ್ ಇರಬೇಕು.
ಹಾಂ ಹಾಂ ಏನಾದರೂ ಅಕಸ್ಮಾತ್ ಟಿಪ್ಸ್ ಹೇಳೋದಾದ್ರೆ ಮನೆ ಔಷಧಿ.
ಟಿಪ್ಸ್ ಅಂದರೆ ಏನಾರು ಹಣ್ಣುಗಳಲ್ಲಿ ಮಸಾಜ್ ಮಾಡ್ಕೋಬೋದು.
ಕಾಲು ಕೆನೆ ಅರಿಶಿನ, ಕಡಲೆ ಹಿಟ್ಟು ಮೂರು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೊಂಡು
ಹ್ಞೂ, ಕಡಲೆ ಹ್ಞೂ ಪ್ಯಾಕ್ ಹಚ್ಚಿ ಕೋಲ್ಡ್ ವಾಟ್ರಲ್ಲಿ ತಣ್ಣೀರಲ್ಲಿ ತೊಳ್ಕೊಬೋದು.
ತಣ್ಣೀರಲ್ಲಿ ತೊಳಿಬೇಕು.
ಜಾಸ್ತಿ ಇದೆ, ವೈಟ್ ಹೆಡ್ಸ್ ಇದೆ.
ಹಾಂ,
ಸ್ವಲ್ಪ ಫೇಶಿಯಲ್ ಒಂದೆರಡು ಸರ್ತಿ ಮಾಡಿಸ್ಕೊಂಡ್ರೆ, ವೈಟ್ ಹೆಡ್ಸ್ ಜಾಸ್ತಿ ಇದೆ ನೋಡಿ, ಇಲ್ಲೆಲ್ಲ ಪಿಂಪಲ್ಸ್ ಎಲ್ಲ ಇದೆ. ಅದು ಮಾಡಿಸ್ಕೊಂಡ್ರೆ ಸ್ವಲ್ಪ ಮಾರ್ಕೆಲ್ಲ ಕಡಿಮೆ ಆಗುತ್ತೆ.
ತುಂಬ ಅದೇ ಆಂಟಿ ನಿಮಗೆ. ಹಾಂ
ಮತ್ತು ನೀರು ಚೆನ್ನಾಗಿ ಕುಡಿಬೇಕು, ಮೇನ್ ನೀರು ಚೆನ್ನಾಗಿ ಕುಡಿಬೇಕು.
ಹಾಂ ಬರೋದ ಆಂಟಿ?
ಹಾಂ, ಬಾಯ್.
ಬಾಯ್. ಅಪ್ಪ
ಬೇಡ ಬೇಡ, ನನಗೆ ಬೇಡ. ನೀನು ನನಗೆ ಯಾಕೆ ವಿಡಿಯೋ ಮಾಡ್ತಿದ್ದೀನಿ ನಾನು ಕೂತಿರೋನ್ನ?
ಕರ್ಬೂಜ ಜ್ಯೂಸ್ ಪಡೆದು ನಾನು ಕುಡಿಯೋಣ ಅಂತ ನನ್ನ ಮಗಳು ಕುಡಿತಾವಳೆ. ಎಲ್ಲ ತೋರ್ಸೆ, ಜ್ಯೂಸ್ ತೋರ್ಸೆ. ಎಲ್ಲ ಮುಗಿಸಬಿಟ್ಟಿದ್ದೆಲ್ಲ, ಇನ್ನೇನು ತೋರ್ಸೋದು? ಅಡುಗೆ ಮಾಡಿಬಿಟ್ಟು ಲಾಸ್ಟಲ್ಲಿ ಈ ಮುದ್ದೆನ ನಾವೇ ತಿನ್ನಬೇಕು. ಫೋನ್ ಹಿಡ್ಕೊಂಡ್ರೆ ಊಟ ಒಟ್ಟ ಹೋಗೋದು.
ನೀನ್ ಯಾವ ಥರ ಮುಟ್ಟು, ಆಗ ನಿನಗೆ ಹೇಳ್ತೀನಿ ಬುದ್ಧಿನ. ತಿನ್ನು, ಅನ್ನ ತಿನ್ನು, ಅನ್ನ ತಿನ್ನು, ಈಗ ಹೇಳ್ತೀನಿ.
ಫೋನ್ ಹಿಡ್ಕೊಂಡು ಮುದ್ದೆ ತಿಂತಿದಾರಲ್ಲ, ನೀವು ತಿನ್ನೋದನ್ನೇ ಅವರು ಕಲಿಯೋದು, ಅದನ್ನೇ ಅವರು ಕಲಿಯೋದು.
ಇಲ್ಲ, ಈಗ ತಿಂತಾ ಇರೋದ್ರಿಂದ ಏನಾರ ಅಡೆತಡೆ ಆಗಿದ್ಯಾ?
ಹೌದು, ನಿಮ್ಮ ಅಪ್ಪ ತಿಂದಿಲ್ವಲ್ಲ, ನಾವು ಮಾತ್ರ
ಏನ
ನೀವು ತಿಂದಿಲ್ಲ ಅಂದ್ರೆ ಅದು ನಮ್ ತಪ್ಪಲ್ಲ, ನೀವು ತಿನ್ನಲ್ಲ ಅಂದ್ರೆ ಅದು ನಮ್ ತಪ್ಪಲ್ಲ.
ಮಾಡ್ಕೊತಿದ್ವಲ್ಲ. ಅದೇ ನಾನು ನೀನು ಮಾಡ್ಕೊತಿದ್ವಲ್ಲ, ಅದಕ್ಕೆ ಹೇಳ್ತಿರೋದು.
ಅಲ್ಲ.
ಫೋಟೋದಿಂದ ಅರ್ಶಿನ ಕುಂಕುಮ ಮಾಡ್ಬಿಟ್ಟು ಫೋಟೋ ಎತ್ಕೊಳಕ್ ಹೋದ್ರೆ ತಬಕಳ್ದು ಇನ್ನೇನು ಮಾಡೋದು? ಫೋಟೋಕ್ಕೆ ಕೆನ್ನೆಗೆಲ್ಲ ಬಳಿಯಕ್ಕೆ ಹೋಗ್ಬೇಡ, ಬರೀ ಹಣೆಗೆ ಸಾಕು. ಆಮೇಲೆಲ್ಲ ರೆಡಿ ಮಾಡಿ ಬತ್ತಿ ಎಲ್ಲ ಹಾಕಿ ದೇವ್ರಿಗೆಲ್ಲ ಉಬತ್ತಿ ಇಕ್ಕಿ ಮಡ್ಗೋ ಗಂಟೆ ಇನ್ನೂ ಒಂದು ಗಂಟೆ ಟೈಮ್ ಐತೆ. ಇವತ್ತು ನಮ್ಮ ಮನೇಲಿ ನನ್ನ ಮಗಳೇ ಪೂಜೆ ಮಾಡ್ತಾ ಇದ್ದಾಳೆ. ಇವತ್ತು ಅವಳಿಗೆ ರಜೆ ಇತ್ತು, ಮನೇಲಿದ್ಲು. ಹಂಗಾಗಿ ಇವತ್ತು ನೀನೇ ಮಾಡಪ್ಪ ಅಂತೇಳಿ ಪೂಜೆ ಮಾಡಿಸಿ ನಮ್ಮ ಮನೆಯವ್ರು ತಂದಿದ್ದು ದೇವ್ರ ಪ್ರಸಾದನ ಕಟ್ ಮಾಡ್ಕೊಂಡು ನಮ್ಮ ಅಕ್ಕ ಮನೆಗೆ ಹೋಗಿ ಕೊಟ್ಬಿಟ್ಟು ಬರ್ತಾ ಇದ್ದಾರೆ. ಬಜ್ಜಿ ಮೆಣಸಿನ್ಕಾಯಿ ತೊಳೆದು ಕಟ್ ಮಾಡ್ಕೊಡು ಸ್ಪಂದು, ನೀನು ಸ್ವಲ್ಪ ಹಸಿಟ್ಟು ಕಳಿಸು.
ಏ ಒಮ್ಮೊಮ್ಮೆ ಬೆಳಗಿಂದ ಹತ್ತಿ ಮಾಡಿನು.
ಬೆಳಗ್ಗೆಯಿಂದ ಮಾಡಿದ್ರೆ ಬೆಳಗ್ಗೆ ಊಟ ಮಾಡಿದ್ದೆ ತಾನೆ, ಈಗ ಯಾಕೆ ಊಟ ಮಾಡ್ತೀಯಾ? ಇಡೀ ದಿನ ಬೆಳಗ್ಗೆ ಸಂಜೆ ಗಂಟೆ ನಾನು ಕೆಲಸ ಮಾಡಿರ್ಲಿ ಅಲ್ಲ, ನೀನ್ ಏನಾರು ಒಂದಿನ ಕೆಲಸ ಮಾಡ್ಬಿಟ್ರೆ ಅದ್ ಲೆಕ್ಕ.
ನಾವು
ಏನು ಮಾಡ್ಬಿಡಿ, ಒಂಚೂರು ಅನ್ನ ಸಾಂಬಾರು ಹಾಕ್ಬಿಡಿ. ನಾನು ಹಂಗ ಮಲ್ಕತ್ತಿ ಬಿಡ್ರ ಬೇಡ.
ನೀ ಸುಮ್ಮ ಕುತ್ಕೊ ಬಾಯ್ ಮುಚ್ಕೊಂಡು. ಈಗ ನೀನೇ ತಾನೇ ಮೆಣಸಿನ್ಕಾಯಿ ತಂದದ್ದು.
ಬೇಡ ಬಿಡ, ನೀ ಮಾಡಕ್ಕಾಗಲ್ಲ ಅಂದ್ಮೇಲೆ ನೀನ್ ಯಾಕೆ ಮಾತು ಕೇಳ್ಬೇಕು ನಾವು?
ನಮ್ಮ ಅಕ್ಕ ಮನೆಗೆ ಹೋಗಿ ಪ್ರಸಾದ ಕೊಟ್ಬಿಟ್ಟು ಬನ್ನಿ ಅಂತ ನಾನು ಹೇಳ್ದೆ. ಇವರು ಬರ್ತಾ ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದಾರೆ. ಇಷ್ಟೊತ್ತುವರೆಗೂ ನಮ್ಮ ಮನೆಯವ್ರ ಜೊತೆ ವಾದ ಮಾಡಿ ಕೊನೆಗೆ ನಾನೇ ಬಜ್ಜಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ.
ತಳ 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 ತಿನ್ನುವ.
ಮಮ್ಮಿ ಇಷ್ಟೊಂದು ಯುದ್ಧ ಮಾಡ್ಕೊಂಡು ಮಾಡಿದಂಥ ಬಜ್ಜಿ ಇದು.
ನನ್ಗೆ ಯಾಕೋ ನಿಮ್ಮಿಬ್ರಿಗೂ ನಾನು ಫೋನ್ ಕೊಡ್ತೀನಿ, ತಪ್ಪು ಓದ್ಕೊಳ್ಳಿ.
ಯಾಕೆ?
ಈ ವಿಡಿಯೋ ನೋಡ್ತಾರೋಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you.